ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ARESHIROOR ಇಲ್ಲಿನ ವಿದ್ಯಾರ್ಥಿಗಳಿಗೆ I D card ವಿತರಣೆ ಮಾಡಿ ಶಾಲಾ ವಿದ್ಯಾರ್ಥಿಗಳಲ್ಲಿ ಶಿಸ್ತುಬದ್ಧ ಶಿಕ್ಷಣಕ್ಕೆ ಆದ್ಯತೆ ನೀಡಿ ಈಗಾಗಲೇ ಹಲವಾರು ಕೊಡುಗೆಗಳನ್ನು ಶಾಲೆಗೆ ಮತ್ತು ವಿದ್ಯಾರ್ಥಿಗಳಿಗೆ ನೀಡಿ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕೆ ಒತ್ತು ನೀಡಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ARESHIROOR ಇಲ್ಲಿನ ಶಾಲೆಯ ಬಗ್ಗೆ ಸದಾ ಕಾಳಜಿಯನ್ನು ಹೊಂದಿರುವಂತಹ ಪೋಷಕರಾದ ಶ್ರೀಯುತ ರವಿ ಹೊಸೂರು ಇವರು ವಿದ್ಯಾರ್ಥಿಗಳಿಗೆ ಶುಭವನ್ನು ಕೋರಿದರು. ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ರಾಘವೇಂದ್ರ ಗಾಣಿಗ ARESHIROOR ಇವರು ಮಾತನಾಡಿ ಶಿಸ್ತುಬದ್ಧ ಶಿಕ್ಷಣ ಯಾಕೆ ಬೇಕು ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಮುಖ್ಯ ಶಿಕ್ಷಕಿಯವರಾದಂತಹ ಶ್ರೀಮತಿ ಲಕ್ಷ್ಮೀ ಬಿ ಪ್ರಾಸ್ತಾವಿಕ ಮಾತನಾಡಿ ಈ ಸಮಯದಲ್ಲಿ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರು, ಪೋಷಕರು ಮತ್ತು ಶಾಲಾ ಶಿಕ್ಷಕ ವೃಂದವರು ಪಾಲ್ಗೊಂಡಿದ್ದರು. ಶಿಕ್ಷಕರಾದಂತಹ ಶ್ರೀಯುತ ಶ್ರೀಧರ ಪಟಗಾರ್ ಧನ್ಯವಾದ ಸಮರ್ಪಣೆ ಮಾಡಿದರು.
ಈ ಶಾಲೆಗೆ ಹಲವು ರೀತಿಯಲ್ಲಿ ನಮಗೆ ಈ ಶಾಲಾ ಒಂದು ಮಕ್ಕಳಿಗಾಗಲಿ ಶಾಲಾ ವಿಷಯವಾಗಿ ಯಾವುದೇ ವಿಷಯದಲ್ಲೂ ರವಿ ಹೋದಾಗ ಎಲ್ಲ ರೀತಿಯಲ್ಲೂ ನಮಗೆ ಸಹಕಾರವನ್ನು ನೀಡಿದ್ದಾರೆ. ವಿಶೇಷವಾಗಿ ಬೆಲ್ಟ್ ಕೊಟ್ಟಿದ್ದಾರೆ, I D card ಕೊಟ್ಟಿದ್ದಾರೆ. ಇನ್ನು ಮುಂದೂ ಕೂಡ ಅವರಲ್ಲಿ ದೊಡ್ಡ ದೊಡ್ಡ ಹಂತದಲ್ಲಿ ಶಾಲಾ ವಿಷಯವಾಗಿ ಅಂದ್ರೆ ಶಾಲಾ ಅಭಿವೃದ್ಧಿಗೋಸ್ಕರ ವಿಶೇಷವಾದ ಸಹಾಯವನ್ನು ಕೇಳ್ತೇವೆ ನಾವು. ಅದಕ್ಕೆ ಅವರು ಯಾವತ್ತು ಎಲ್ಲಾದ್ರೂ ಒಂದು ಎಲ್ಲ.